ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ ಹಳೆ ಬಸ್ ನಿಲ್ದಾಣ ಹೈಟೆಕ್ ರೂಪದಲ್ಲಿ ಪ್ರಾರಂಭವಾಗುವುದಿದೆ. ನಾಳೆ ಇದು ಲೋಕಾರ್ಪಣೆಗೊಂಡು ಹುಬ್ಬಳ್ಳಿ ನಗರ ಸಾರಿಗೆ ಮತ್ತು ಉಪ ಸಾರಿಗೆಯನ್ನು ಸಾರ್ವಜನಿಕ ಪ್ರಯಾಣಿಕರಿಗೆ ಸೌಲಭ್ಯ ಒದಗಿಸಲಿದೆ. ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರು ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡುತ್ತಾರೆ. ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಅನುದಾನದಲ್ಲಿ ಈ ಹಳೆ ಬಸ್ ನಿಲ್ದಾಣ ನಿರ್ಮಾಣಗೊಂಡಿದೆ. ಅತ್ಯಂತ ವಿನ್ಯಾಸವಾಗಿ ಕಂಡುಬಂದಿದೆ. ಈ ನಿಲ್ದಾಣವು ಕೇಂದ್ರ ಸ್ಥಾನದಲ್ಲಿರುವುದರಿಂದ ಸಾರ್ವಜನಿಕ ಪ್ರಯಾಣಿಕರಿಗೆ ಬಹಳಷ್ಟು ಅನುಕೂಲವಾಗುತ್ತಿದೆ.
ಕೈಗೆತ್ತಿಕೊಂಡಿದ್ದ ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಹಳೇ ಬಸ್ ನಿಲ್ದಾಣ ಇದು.
ಅನುಕೂಲವಾಗುತ್ತಲಿದೆ.
ಈಗ ಇದು ಹೈಟೆಕ್ ಆಗಿ ಪರಿಣಮಿಸಿದೆ. ಈ ಮೂಲಕ ಹುಬ್ಬಳ್ಳಿ ನಗರದ ನಾಲ್ಕನೇ ಬಸ್ ನಿಲ್ದಾಣ ಇದೀಗ ಪ್ರಯಾಣಿಕರ ಸೇವೆಗೆ ಸಜ್ಜುಗೊಂಡಿದೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಐವತ್ತು ಲ ಕೋಟಿ ವೆಚ್ಚದಲ್ಲಿ ಹಳೆ ಬಸ್ ನಿಲ್ದಾಣವನ್ನು ಅತ್ಯಾಧುನಿಕ ಮಾದರಿಯಲ್ಲಿ ನಿರ್ಮಾಣ ನಿರ್ಮಿಸಲಾಗಿದೆ. ಹುಬ್ಬಳ್ಳಿ ನಗರದ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಐವತ್ತು ಕೋಟಿ ವೆಚ್ಚದಲ್ಲಿ ಹಳೆ ಬಸ್ ನಿಲ್ದಾಣ ನಿರ್ಮಾಣಗೊಂಡಿದೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಕೈಗೆತ್ತಿಕೊಂಡ ಹೈಟೆಕ್ ನಿಲ್ದಾಣ ನಾಳೆ ಶ್ರೀರಾಮ್ ರೆಡ್ಡಿ ಸಾರಿಗೆ ಸಚಿವರು ಇದನ್ನು ಉದ್ಘಾಟಿಸಲಿದ್ದಾರೆ ಮತ್ತು ಈ ನಿಲ್ದಾಣದಿಂದ ನಗರ ಮತ್ತು ಉಪನಗರ ಸಾರಿಗೆ ಪ್ರಾರಂಭಗೊಳ್ಳುತ್ತದೆ. ಇದರಿಂದ ಹುಬ್ಬಳ್ಳಿ ಸಾರ್ವಜನಿಕ ಪ್ರಯಾಣಿಕರು ಉಪಯೋಗ ಪಡೆಯಲಿದ್ದಾರೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಕೈಗೆತ್ತಿಕೊಂಡ ಈ ಕಾಮಗಾರಿ ಈಗ ಹಳೆ ಬಸ್ ನಿಲ್ದಾಣ, ಹೊಸ ಬಸ್ ನಿಲ್ದಾಣ, ಸಿ ಬಿ ಟಿ ಮತ್ತು ಇನ್ನೊಂದು ಬಸ್ ನಿಲ್ದಾಣವಾಗಿದ್ದರಿಂದ ಒಟ್ಟು ನಾಲ್ಕು ಬಸ್ ನಿಲ್ದಾಣಗಳು ಪ್ರಾರಂಭವಾಗಿ ಹುಬ್ಬಳ್ಳಿ ನಗರದ ಸಾರ್ವಜನಿಕ ಪ್ರಯಾಣಿಕರಿಗೆ ಸೇವೆ ನೀಡಲು ಸಜ್ಜಾಗಿದೆ.
ಈ ನಿಲ್ದಾಣದಲ್ಲಿ ಕೆಳಮಹಡಿಯಿಂದ ನಗರ ಸಾರಿಗೆ ಹಾಗೂ ಬಿ ಆರ್ ಟಿ ಎಸ್ ಬಸ್ಸುಗಳು ಕಾರ್ಯಾಚರಣೆ ನಡೆಸಲಿವೆ. ಒಂದನೇ ಮಹಡಿಯಿಂದ ಉಪನಗರ ಸಾರಿಗೆ ಬಸ್ಸುಗಳು ಕಾರ್ಯಾಚರಣೆ ನಡೆಸಲಿವೆ. ನಗರ ಸಾರಿಗೆ ಬಸ್ಗಳಿಗೆ ಎಂಟು platform, B R T S ಬಸ್ಗಳಿಗೆ ಆರು ಪ್ಲಾಟ್ಫಾರ್ಮ್ ಮೀಸಲಿಡಲಾಗಿದೆ. ಅಲ್ಲದೆ ಹದಿನಾರು ಐಡಿಯಲ್ ಬಸ್ ಪಾರ್ಕಿಂಗಿಗೂ ವ್ಯವಸ್ಥೆ ಕಲ್ಪಿಸಲಾಗಿದೆ. ಅಲ್ಲದೆ ಒಂದನೇ ಮಹಡಿಯಲ್ಲಿ ಉಪನಗರ ಸಾರಿಗೆ ಬಸ್ಗಳಿಗೆ ಹದಿನಾಲ್ಕು ಪ್ಲಾಟ್ಫಾರ್ಮ್ ನಿರ್ಮಿಸಲಾಗಿದೆ. ಈ ಹಿಂದೆ ಹಳೆ ಬಸ್ ನಿಲ್ದಾಣದಿಂದ ನಗರ, ಉಪನಗರ, ಅಂತರ್ಜಿಲ್ಲೆ, ಅಂತರ್ ರಾಜ್ಯದ ಬಸ್ಸುಗಳು ಕಾರ್ಯಾಚರಣೆ ನಡೆಸುತ್ತಿದ್ದವು. ಈಗ ನಗರ ಸಾರಿಗೆ ಮತ್ತು ಉಪನಗರ ಸಾರಿಗೆ ಬಸ್ಸುಗಳು ಕಾರ್ಯಾಚರಣೆ ನಡೆಸ್ತವೆ. ಈ ನಿಲ್ದಾಣದ ವಿಶೇಷತೆ ಏನೆಂದರೆ ಮೂರು ಪಾಯಿಂಟ್ ಏಳು ಎಕರೆ ವಿಸ್ತೀರ್ಣ ಇದೆ. ಮೂವತ್ತೆರಡು C C T V camera ಇದೆ. ಎರಡು ಎಸ್ಕಲೇಟರ್, ಎರಡು ಲಿಫ್ಟ್ ಇದೆ. ಎಂಬತ್ತ ನಾಲ್ಕು ಚಕ್ರದ ವಾಹನಗಳಿಗೆ ಪಾರ್ಕಿಂಗ್ ಇದೆ. ಅರವತ್ತು ದ್ವಿಚಕ್ರ ವಾಹನಗಳ ಪಾರ್ಕಿಂಗ್ ಇದೆ. ಇಪ್ಪತ್ತು ವಾಣಿಜ್ಯ ಮಳಿಗೆಗಳು ಇವೆ ಮತ್ತು ಇಪ್ಪತ್ತು ಸಾವಿರ ಅಡಿ ವಾಣಿಜ್ಯ ಬಳೆ ಬಳಕೆ ಜಾಗ ಇದೆ. ಇದರಿಂದ ಹುಬ್ಬಳ್ಳಿ ನಗರದ ಸಾರ್ವಜನಿಕ ಪ್ರಯಾಣಿಕರು ಉಪಯೋಗ ಪಡೆಯಬಹುದಾಗಿದೆ. ಹೈ ಇದು ಹೈಟೆಕ್ ಆಗಿದ್ದರಿಂದ ಎಲ್ಲ ಹುಬ್ಬಳ್ಳಿ ಜನರಿಗೆ ಅನುಕೂಲಕರವಾಗಲಿದೆ. Thank you for watching my video. ಇದು ಹೈಟೆಕ್ ಹುಬ್ಬಳ್ಳಿ ನಗರ ಸಾರಿಗೆ ನಿಲ್ದಾಣ. ಹುಬ್ಬಳ್ಳಿ ನಗರ ಸಾರಿಗೆ ಘಟಕ.